ನಿವೃತ್ತಿ ಹೊಂದಿದ ಶಿಕ್ಷಕಿ ಗೌರಿ ಇವರಿಗೆ ಆತ್ಮೀಯ ಬೀಳ್ಕೊಡುಗೆ. ಶಿರಸಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ನಾರಾಯಣ ಗುರುನಗರ ಚಿಪಗಿ ಇಲ್ಲಿ 40 ವರ್ಷಗಳ ಕಾಲ ಸುದೀರ್ಘವಾಗಿ ಅತ್ಯುತ್ತಮವಾಗಿ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿ ಹೊಂದಿದ ವಿದ್ಯಾರ್ಥಿಗಳ ಅಚ್ಚುಮೆಚ್ಚಿನ ಶಿಕ್ಷಕಿ ಶ್ರೀಮತಿ ಗೌರಿ ಎಚ್ ಭಟ್ ಇವರಿಗೆ ಇಂದು ಎಸ್ಡಿಎಂಸಿ, ಶಿಕ್ಷಕ ವೃಂದ ಹಾಗೂ ಊರ ನಾಗರಿಕರು ಗೌರವಿಸಿ ಸನ್ಮಾನಿಸುವ ಮೂಲಕ ಅವರ ನಿವೃತ್ತಿ ಜೀವನಕ್ಕೆ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗವೇಣಿ, ಗ್ರಾಮ ಪಂಚಾಯತ್ ಸದಸ್ಯರಾದ ವಿವೇಕ್ ಪೂಜಾರಿ, ಉಮೇಶ್ ಬಂಕಾಪುರ, ಹನುಮಂತ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು. ನಿಮ್ಮ ಕಾರ್ಗಳಿಗೆ ಹೊಸ ಲುಕ್ ಬೇಕಿದ್ದಲ್ಲಿ, ಅದರ ಕ್ಷಮತೆ ಹಾಗೂ ಸದೃಢತೆ ಹೆಚ್ಚಾಗಬೇಕಿದ್ದಲ್ಲಿ, ಅದು ಕೂಡ ದೀರ್ಘ ಬಾಳಿಕೆ ಬಾಳಬೇಕು ಎಂದಿದ್ದಲ್ಲಿ ಬನ್ನಿ ಈಗಾಗಲೇ ಉತ್ತರ ಕನ್ನಡದಾದ್ಯಂತ ಹೆಸರು ಗಳಿಸಿರುವ ಅನುಭವಿ ಕೆಲಸಗಾರರನ್ನು ಹೊಂದಿರುವ ಎಂಜಿ ಕಾರ್ ಕೇರ್ಸ್ಗೆ. ನಮ್ಮಲ್ಲಿ seat covers, floor mattings, Android music systems, LED headlights, 3M products, dash camera, live tracking GPS, wiper blade, 360 view camera ಇನ್ನಿತರ ಸೇವೆಗಳಿಗಾಗಿ ಬನ್ನಿ ಎಂಜಿ ಕಾರ್ ಕೇರ್ಸ್ಗೆ. ಇದು ಕುಮಟಾದ ಹಂದಿಗೋಣದ ಹತ್ತಿರದ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಇರುವ ರೆನಾಲ್ಟ್ ಶೋರೂಮ್ ಪಕ್ಕ ಕಾಣಸಿಗುತ್ತೆ. ಇಷ್ಟೇ ಅಲ್ಲದೆ ಇನ್ನು ನಮ್ಮಲ್ಲಿ four wheeler insurance, battery recharge ಹಾಗೂ ಹೊಸ ಬ್ಯಾಟರಿಗಳು ದೊರೆಯುತ್ತೆ. ಬಜಾಜ್ ಫೈನಾನ್ಸ್ ಇಎಂಐ ಸೌಲಭ್ಯ ಕೂಡ ಲಭ್ಯವಿದೆ ಹಾಗೂ ಎಲ್ಲ ಬ್ರಾಂಡೆಡ್ ಕಾರ್ಗಳ ಆಕ್ಸೆಸರೀಸ್ಗಳು ಲಭ್ಯವಿದೆ. ಅಷ್ಟೇ ಅಲ್ಲದೆ ಗುಣಮಟ್ಟದ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಕೂಡ ಸಿಗುತ್ತೆ. ಉತ್ತಮ ಗುಣಮಟ್ಟದ, ದೀರ್ಘ ಬಾಳಿಕೆ ಬರುವ ಹಾಗೂ ಆಕರ್ಷಕ ಸೇವೆಗಳಿಗಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ 7204943220ಗೆ ಈಗಲೇ ಕರೆ ಮಾಡಿ. ಹಾಗೂ ನಮ್ಮಲ್ಲಿ AC gas filling, AC compressor, AC vent cleaning, AC filter replace ಹಾಗೂ ಎಸಿಗೆ ಸಂಬಂಧಿಸಿದ ಯಾವುದೇ ಸರ್ವಿಸ್ಗಳು ಬೇಕಿದ್ದಲ್ಲಿ ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನಮ್ಮ ಮೊಬೈಲ್ ನಂಬರ್ 8152058360. ಈ ಎಲ್ಲ ಸೇವೆಗಳು ನಿಮಗೆ ಕಡಿಮೆ ದರದಲ್ಲಿ ದೊರೆಯುತ್ತೆ. ಇಂದೇ ಭೇಟಿ ಕೊಡಿ ಎಂಜಿ ಕಾರ್ ಕೇರ್ಸ್, ಕುಮಟಾ ಹಂದಿಗೋಣ್, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ 7204943220 ಹಾಗೂ 8152058360.